ಹಾಯ್ ಮಕ್ಕಳ, ಒಂದು ಆಕ್ಷನ್ ಸಾಂಗ್ ಆಡ್ತೀರಾ? ನಮ್ಮೂರಿನ ಚೆಲುವೆ ಅವಳು ಹೇಗಿದ್ದಾಳೆ ಗೊತ್ತಾ? ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ಮನೆ ಕೆಲಸ ಮಾಡು ಅಂದ್ರೆ ಮಾಡಲ್ಲಂತಾಳೆ. ಮನೆ ಕೆಲಸ ಮಾಡು ಅಂದ್ರೆ ಮಾಡಲ್ಲಂತಾಳೆ. ಪೇಟೆಗೋಗಿ ಸಿನಿಮಾ ನೋಡಕ್ ಕಾಯ್ತಾ ಇರ್ತಾಳೆ. ಪೇಟೆಗೋಗಿ ಸಿನಿಮಾ ನೋಡಕ್ ಕಾಯ್ತಾ ಇರ್ತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ಪೌಡರ್ ಲಿಪ್ಸ್ಟಿಕ್ ಮೆತ್ತಿಕೊಂಡು ಓಡಾಡ್ತಿರ್ತಾಳೆ. ಪೌಡರ್ ಲಿಪ್ಸ್ಟಿಕ್ ಮೆತ್ತಿಕೊಂಡು ಓಡಾಡ್ತಿರ್ತಾಳೆ. ಹೋಗ್ತಾ ಬರ್ತಾ ಗಂಡನ್ ನೋಡಿ ಗುರ್ಗುರ್ ಅಂತಾಳೆ. ಹೋಗ್ತಾ ಬರ್ತಾ ಗಂಡನ್ ನೋಡಿ ಗುರ್ಗುರ್ ಅಂತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ಕಾಲ ಮೇಲೆ ಕಾಲ ಹಾಕಿ ಮೊಬೈಲ್ ನೋಡ್ತಾಳೆ. ಸೆಲ್ಫಿ ಫೇಸ್ಬುಕ್ ವಾಟ್ಸಪ್ ಅಂತ ಕಾಲ ಕಳಿತಾಳೆ. ಸೆಲ್ಫಿ ಫೇಸ್ಬುಕ್ ವಾಟ್ಸಪ್ ಅಂತ ಕಾಲ ಕಳಿತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ಸೀರೆ ಗೀರೆ ಕೊಡ್ತೀನಂದ್ರೆ ಬೇಡ ಅಂತಾಳೆ.
ಸೀರೆ ಗೀರೆ ಕೊಡಿಸ್ತೀನಂದ್ರೆ ಬೇಡ ಅಂತಾಳೆ. ಜೀನ್ಸ್ ಗೀನ್ಸ್ ಕೊಡಿಸ್ತೀನಂದ್ರೆ ಓಡಿ ಬರ್ತಾಳೆ. ಜೀನ್ಸ್ ಗೀನ್ಸ್ ಕೊಡಿಸ್ತೀನಂದ್ರೆ ಓಡಿ ಬರ್ತಾಳೆ. ನಮ್ಮೂರಿನ ಹಾಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ಗಾಜಿನ ಬಳೆ ಕೊಡ್ಸ್ತೀನಂದ್ರೆ ಒಲ್ಲೆ ಅಂತಾಳೆ. ಗಾಜಿನ ಬಳೆ ಕೊಡ್ಸ್ತೀನಂದ್ರೆ ಒಲ್ಲೆ ಅಂತಾಳೆ. ಚಿನ್ನದ ಬಳೆ ಕೊಡ್ಸ್ತೀನಂದ್ರೆ ಜಿಗಿದು ಬರ್ತಾಳೆ. ಚಿನ್ನದ ಬಳೆ ಕೊಡ್ಸ್ತೀನಂದ್ರೆ ಜಿಗಿದು ಬರ್ತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಹಾಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ರೊಟ್ಟಿ ಪಲ್ಯ ಮಾಡು ಅಂದ್ರೆ ಮಾಡಲ್ಲಂತಾಳೆ. ರೊಟ್ಟಿ ಪಲ್ಯ ಮಾಡು ಅಂದ್ರೆ ಮಾಡಲ್ಲಂತಾಳೆ. ಹೋಟ್ಲಿಗೆ ಹೋಗೋಣ ಬಾರೆ ಅಂದ್ರೆ ಹೊರಟೆ ಬಿಡ್ತಾಳೆ. ಹೋಟ್ಲಿಗೆ ಹೋಗೋಣ ಬಾರೆ ಅಂದ್ರೆ ಹೊರಟೆ ಬಿಡ್ತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ನಮ್ಮೂರಿನ ಚೆಲುವೆ ಒಬ್ಳು ಡೌಲು ಆಡ್ತಾಳೆ. ಐಷಾರಾಮಿ ಜೀವನ ಬೇಕೇ ಬೇಕು ಅಂತಾಳೆ. ಊರಿನ ಜನ ಎಲ್ಲ ಅವಳಿಗೆ ತಿಳಿ ಹೇಳ್ತಾರೆ. ಊರಿನ ಜನ ಎಲ್ಲ ಅವಳಿಗೆ ತಿಳಿ ಹೇಳ್ತಾರೆ. ಆಮೇಲೆ ಏನಾಗುತ್ತೆ ಗೊತ್ತಾ? ಅವಳು ಬದಲಾಗ್ತಾಳೆ. ಹೊಂದಿಕೊಂಡು ಹೋದ್ರೆ ತುಂಬಾ ಚಂದ ಅಂತಾಳೆ. ಹೊಂದಿಕೊಂಡು ಹೋದ್ರೆ ತುಂಬಾ ಚಂದ ಅಂತಾಳೆ. ಸರಳವಾದ ಜೀವನ ನಮ್ಮದಾಗಬೇಕು ಅಂತಾಳೆ. ಸರಳವಾದ ಜೀವನ ನಮ್ಮದಾಗಬೇಕು ಅಂತಾಳೆ.
ನ್ಯಾಯ ನೀತಿ ಧರ್ಮ ಇರಲೇಬೇಕು ಅಂತಾಳೆ. ನ್ಯಾಯ ನೀತಿ ಧರ್ಮ ಇರಲೇಬೇಕು ಅಂತಾಳೆ.